ಆನೇಕಲ್ ತಾಲೂಕಿನ ಒಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸವಿತಾ ಸನತ್ ಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾದರು ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿದ್ದ ಸರಸ್ವತಿ ವಿ ಅಶ್ವಥ್ ರವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಗುರುವಾರ ಚುನಾವಣೆ ನಿಗದಿಯಾಗಿತ್ತು ಅಧ್ಯಕ್ಷ ಸ್ಥಾನಕ್ಕೆ ಸವಿತಾ ಸನತ್ ಕುಮಾರ್ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಒಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ಸನತ್ ಮಾತನಾಡಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಸದ ಸಮಸ್ಯೆ ಪರಿಹಾರಕ್ಕೆ ಘನತ್ಯಾಜ್ಯ ವಿಲೇವಾರಿಗೆ ಆದ್ಯತೆ ನೀಡಲಾಗುವುದು ಸ್ವಚ್ಛತೆಗೆ ಸಾರ್ವಜನಿಕರು ಸಹಕಾರ ನೀಡಬೇಕು ಇರುವ ಅಲ್ಪ ಅವಧಿಯಲ್ಲಿ ಪಂಚಾಯಿತಿಯ ಎಲ್ಲ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಆದ್ಯತೆ ನೀಡಲಾಗುವುದೆಂದರು ನೂತನ ಅಧ್ಯಕ್ಷರನ್ನು ಗ್ರಾಮ ಪಂಚಾಯಿತಿ ಸದಸ್ಯರು ಮುಖಂಡರು ಗ್ರಾಮಸ್ಥರು ಬೃಹತ್ ಹೂವಿನ ಹಾರ ಹಾಕುವ ಮುಖಾಂತರ ಅಭಿನಂದಿಸಿದರು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ ಅವರು ಮುಂದಿನ ದಿನಗಳಲ್ಲಿ ಇರೋ ಅಲ್ಪ ಅಲ್ಪ ಅವಧಿಯಲ್ಲಿ ಸ್ವಲ್ಪ ಪಂಚಾಯಿತಿ ಕಡೆ ಹೆಚ್ಚಾಗಿ ಗಮನ ಕೊಟ್ಟು ಎಲ್ಲರೂ ವಿಶ್ವಾಸದಲ್ಲಿ ಎಲ್ಲ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಡೆ ಗಮನ ಕೊಡಲಿ ಅಂತೇಳಿ ನಾನು ಆಶೆ ಚುನಾವಣೆ ಪ್ರಯುಕ್ತ ಶ್ರೀಮತಿ ಸವಿತಾ ಸನತ್ ಕುಮಾರ್ ಅವರು ಈ ದಿವಸ ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ನಾವು ಅವರಿಗೆ ಶುಭಾಶಯನ್ನು ಬಯಸ್ತೀವಿ ಮತ್ತು ಅದೇ ರೀತಿ ಮುಂದಿನ ಏನು ದಿನಗಳೈತೆ ಆ ದಿನಗಳಲ್ಲಿ ಅವರು ಸಂಪೂರ್ಣ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಒಳ್ಳೆಯ ಆಡಳಿತ ಕೊಡಲಿ ಅಂತ ನಾವು ಬಯಸ್ತಾ ಇದ್ದೀವಿ ಥ್ಯಾಂಕ್ ಯು ಒಣಹಳ್ಳಿ ಗ್ರಾಮ ಪಂಚಾಯಿತಿಯ ಕೊನೆಯ ಅವಧಿಯ ಚುನಾವಣೆ ಕೊನೆ ಚುನಾವಣೆ ಹೇಳಿದ್ರೆ ಇಲ್ಲಿ ಯಾವುದೇ ಪಕ್ಷಭೇದವಿಲ್ಲದೆ ಎಲ್ಲ ಪಕ್ಷದವರು ಒಗ್ಗಟ್ಟಾಗಿ ಐದು ವರ್ಷಗಳು ಕೂಡ ಹಾಳಿ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿದ್ದಾರೆ ಕೊನೆ ಹಂತದಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ ನಂಬಿ ಸವಿತಾ ಸನತ್ ಕುಮಾರ್ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಅವರು ಕೂಡ ಇದು ಕೊನೆ ಚುನಾವಣೆ ಆಗಿರೋದರಿಂದ ಕೊನೆ ಸಂದರ್ಭದಲ್ಲಿ ಅಲ್ಪಾವಧಿಯಲ್ಲಿ ಒಳ್ಳೆ ಕೆಲಸ ಮಾಡಿ ಒಳ್ಳೆಯ ಹೆಸರು ಪಡಿಬೇಕು ಒಳ್ಳೆ ಬೆಲೆ ಸಂಪಾದನೆ ಮಾಡಬೇಕು ಬಡಬಗ್ಗರಿಗೆ ಅನುಕೂಲ ಆಗಬೇಕು ಸಾರ್ವಜನಿಕರಿಗೆ ಕೆಲಸ ಮಾಡಬೇಕು ಅಂತೇಳಿ ಸಂದರ್ಭದಲ್ಲಿ ಅವರಿಗೆ ಹೇಳ್ತಾ ಬೇರೆ ಯಾರಿಗೂ ತೊಂದರೆ ಮಾಡದೆ ಏನಾಗುತ್ತೋ ಅವ್ರ ಕೈಯಲ್ಲಿ ಆದಷ್ಟು ಮಟ್ಟಿಗೆ ಇನ್ನೊಬ್ಬರು ತೊಂದರೆ ಮಾಡಿದೆ ಕೆಲಸ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ನಮ್ಮ ಸ್ನೇಹಿತರಿಗೂ ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತಿದ್ದೆ ಒಣಕ್ನಳ್ಳಿ ಗ್ರಾಮ ಪಂಚಾಯಿತಿಯ ಇವತ್ತು ಒಣಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಇವತ್ತಿನ ದಿನ ಒಣಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ ಈ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಚುನಾಯಿತ ಮಾಡಿದಂಥ ನಮ್ಮ ಎಲ್ಲ ಹದಿನಾರು ಸದಸ್ಯರಿಗೂ ಕೂಡ ನಾವು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೀವಿ ಹಾಗೆಯೇ ಈ ಚುನಾವಣೆ ನಾವು ಬಹುದಿನಗಳ ಕನಸಾಗಿತ್ತು ಹಾಗೆಯೇ ನಾವು ಸುಮಾರು ಒಂದು ನಾಲ್ಕು ಅಧ್ಯಕ್ಷರನ್ನು ಈಗ ಈ ಗ್ರಾಮ್ ಗ್ರಾಮ ಪಂಚಾಯಿತಿಯಲ್ಲಿ ಚುನಾಯಿಸ್ಕೊಂಡು ಬಂದಿದ್ದೀವಿ ನಾವೆಲ್ಲರೂ ಕೂಡ ಒಮ್ಮತವಾಗಿ ಯಾವುದೇ ಪಕ್ಷ ಭೇದ ಇಲ್ಲದೆ ನಾವೆಲ್ಲರೂ ಕೂಡ ಹದಿನಾರು ಜನ ಅಂಟಮ್ಮಂದರಿದ್ದಂಗೆ ನಾವು ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರುಗಳನ್ನು ಮಾಡ್ಕೊಂಡ್ಬರ್ತಾಯಿದ್ದೀವಿ ಹಾಗೆಯೇ ನಾವು ಏನು ಅಂತ ಹೇಳಿದ್ರೆ ಈಗ ಸನತ್ ಕುಮಾರ್ ಸವಿತಾ ಅಂತ ನಾವು ಹಿಂದೆ ನಮ್ಗೆ ಈ ಇದೇ ಗ್ರಾಮದಲ್ಲಿ ಇದೇ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ತಂದೆಯವರು ಕೂಡ ವಿ ಸಿ ಜಡಿಯಪ್ಪನವರು ಅಂತ ಸದಸ್ಯರಾಗಿದ್ದರು ಬುನಾಯ ಮಂಡಳಿ ಸದಸ್ಯರಾಗಿದ್ದರು ಇವರ ಒಂದು ರಕ್ತದಲ್ಲಿ ನಾವು ಕೂಡ ಇದುವರೆಗೂ ನಮ್ಮದು ಒಂದು ರಕ್ತಪಥವಾಗಿ ರಾಜಕಾರಣದಲ್ಲಿ ನಾವು ಇದೇ ರೀತಿ ನಮ್ಮ ಎಲ್ಲ ಸ್ನೇಹಿತರು ಮುಖಾಂತರವಾಗಿ ಮುಂದುವರ್ಕೊಂಡು ಇದ್ದೀವಿ ಹಾಗೆಯೇ ನಮಗೆ ಏನು ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಮಾಡಬೇಕು ಅಂತ ನನ್ನ ಎಲ್ಲ ಸ್ನೇಹಿತರುಗಳು ನಮ್ಮ ವಾಸುವರೆಡ್ಡಿ ಇರ್ಬೋದು ಸುನವಾರದ ವಾಸುರೆಡ್ಡಿ ಇರ್ಬೋದು ನಮ್ಮ ಸ್ವಾಮಿ ಅವರು ಇರ್ಬೋದು ನಮ್ಮ ಅವರು ಇರ್ಬೋದು ನಮ್ಮ ಕಾರ್ತಿಕ್ ರೆಡ್ಡಿ ಅವರು ಇರ್ಬೋದು ಮತ್ತು ನಮ್ಮ ಎಲ್ಲ ಸ್ನೇಹಿತರು ಚೈತ್ರಾ ಬಾಬು ಅವರು ಇರ್ಬೋದು ಮತ್ತು ಇನ್ನೂ ಹತ್ತು ಹಲವ ನನ್ನ ಸ್ನೇಹಿತರುಗಳೆಲ್ಲರೂ ಕೂಡ ಬಹಳ ಶ್ರಮಪಟ್ಟು ಈ ಒಂದು ಅಧ್ಯಕ್ಷಗಿರಿ ಸನತ್ ಸನತ್ ಕುಮಾರ್ ಅವರಿಗೆ ಕೊಡಲೇಬೇಕು ಅಂತ ಜೊತೆಗೆ ನಮ್ಮ ಅಶ್ವಥ್ ಅವರು ಮತ್ತು ನಮ್ಮ ಚಿಕ್ಕುವವರು ಅನುಪಮ ಅವರು ಇವರೆಲ್ಲರೂ ಕೂಡ ನಾವೆಲ್ಲ ಅವಧಿಗಳನ್ನು ಉಪಯೋಗಿಸ್ಕೊಂಡಿದ್ದೀವಿ ಕೊನೆ ಸಮಯದಲ್ಲಿ ಸವಿತಾ ಸನತ್ ಕುಮಾರ್ ಅವರಿಗೆ ಈ ಅಧ್ಯಕ್ಷ ಪಟ್ಟವನ್ನು ಕಟ್ಟಬೇಕು ಅಂತ ಎಲ್ಲ ಪ್ರಯತ್ನಗಳು ಮಾಡಿ ಇವತ್ತು ನಮಗೆ ಈ ಅಧಿಕಾರವನ್ನು ಈ ಗ್ರಾಮ ಪಂಚಾಯಿತಿಯಲ್ಲಿ ಮಾಡೋದಕ್ಕೆ ಕೊಟ್ಟಿದ್ದಾರೆ ಅವರು ಏನು ನಮಗೆ ನಂಬಿಕೆ ಪಟ್ಟು ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಕರ್ತವ್ಯ ನಿರ್ವಹಿಸೋದಕ್ಕೆ ಅಧ್ಯಕ್ಷರಾಗಿ ಕೊಟ್ಟಿದ್ದಾರೆ ಅವರು ಏನು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅದನ್ನು ಚಾಚು ತಪ್ಪದೆ ನಾವು ಈ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಬಹಳ ಕಷ್ಟಪಟ್ಟು ಅವರ ಸಹಕಾರದಿಂದ ನಾವು ಈ ಪಂಚಾಯಿತಿನ ಮುಂದುವರಿಸ್ಕೊಂಡು ಹೋಗ್ತೀವಿ ಹಾಗೆಯೇ ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣವರು ಕೂಡ ಕೊನೆಯ ಸಮಯದಲ್ಲಾದರೂ ಸವಿತಾ ಸನತ್ ಕುಮಾರ್ ಅವರನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಾಡಬೇಕು ಅಂತ ಒತ್ತಾಯಿಸಿ ನಮ್ಮೆಲ್ಲ ಸದಸ್ಯರಿಗೂ ಇಂಟಿಮೇಷನ್ ಕೊಟ್ಟು ಅವರು ಈ ಗ್ರಾಮ ಪಂಚಾಯಿತಿಯಲ್ಲಿ ಕೊನೆ ಅವಧಿಯಲ್ಲಿ ಸನತ್ ಕುಮಾರ್ ಅವರನ್ನು ಮಾಡಬೇಕು ಅಂತ ಅವರು ಕೂಡ ಶ್ರಮಪಟ್ಟು ತನ್ನ ನಮ್ಮ ಎಲ್ಲ ಸದಸ್ಯರುಗಳಿಗೂ ಗಮನಕ್ಕೆ ತಗೊಂಬಂದು ಈ ಒಂದು ಅಧ್ಯಕ್ಷರ ಸ್ಥಾನವನ್ನು ನಮಗೆ ಬಿಟ್ಕೊಟ್ಟಿದ್ದಾರೆ ನಿಜಕ್ಕೂ ಕೂಡ ಇದು ಇಡೀ ನಮ್ಮ ಗ್ರಾಮ ಪಂಚಾಯಿತಿ ಹತ್ತಳ್ಳಿ ಏನಿದೆ ಎಲ್ಲ ನನ್ನ ಗ್ರಾಮದ ಸದಸ್ಯರೊಳಿಗೂ ಹತ್ತಳ್ಳಿ ಗ್ರಾಮದ ಸದಸ್ಯರಿಗೂ ಹಾಗೆ ನನ್ನನ್ನು ಚುನಾಯಿತ ಮಾಡಿರ್ತಕ್ಕಂಥ ಕಾಳ್ನಾಕ್ನಳ್ಳಿ ಗ್ರಾಮ ಕಾಳ್ನಾಕ್ನಳ್ಳಿ ಗ್ರಾಮ ಅನ್ನೋದು ಒಂದು ಕುಗ್ರಾಮ ಅದರಲ್ಲಿ ಹೆಚ್ಚಾಗಿ ನಮ್ಮ ದಲಿತ ಸಮಾಜದವರು ಮತ್ತು ಈ ಸಮಾಜದವರೇ ಇರೋದರಿಂದ ಅವರು ಕೂಡ ನನ್ನನ್ನು ಈ ಗ್ರಾಮದಲ್ಲಿ ಇವರನ್ನು ಸದಸ್ಯರಾಗಿ ಮಾಡಿದ್ರೆ ನಮಗೆ ಹತ್ತಾರು ಕೆಲಸಗಳು ಮಾಡ್ತಾರೆ ಅನ್ನೋ ನಿಟ್ಟಿನಲ್ಲಿ ನಮ್ಮ ಮೇಲೆ ನಂಬಿಕೆ ಇಟ್ಟು ಅವರು ಚುನಾಯಿತರು ಮಾಡಿದ್ರು ಇದೇ ಅವಧಿನಲ್ಲಿ ನಾನು ಮೊದಲನೇ ಅವಧಿನಲ್ಲಿ ಸದಸ್ಯನಾಗಿದ್ದೀನಿ ಮೊದಲನೇ ಅವಧಿನಲ್ಲಿ ಉಪಾಧ್ಯಕ್ಷನಾಗಿದ್ದೀರಿ ಮೊದಲನೇ ಅವಧಿನಲ್ಲಿ ಅಧ್ಯಕ್ಷರಾಗಿದ್ದೀನಿ ಇದಕ್ಕೆಲ್ಲ ನಮಗೆ ಅವರು ಸಹಕಾರ ಕೊಟ್ಟಂಥ ಕಾಳ್ನಾಟಿನಲ್ಲಿ ಎಲ್ಲ ಸದಸ್ಯರಿಗೂ ನನ್ನ ಎಲ್ಲ ಅಣ್ಣಮ್ಮಂದರು ಸ್ನೇಹಿತರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಇಂಥ ಒಂದು ಸಿದ್ಧಾವಕಾಶ ಯಾರಿಗೂ ಸಿಕ್ಕಲ್ಲ ಒಂದೇ ಸಾರಿ ಎಲ್ಲ ಒಂದು ಅಧಿಕಾರವನ್ನು ಪಂಚಾಯಿತಿಯಲ್ಲಿ ನಾವು ಅನುಭವಿಸ್ತೀವಿ ಅಂತ ಹೇಳಿದ್ರೆ ಯಾವುದೋ ಒಂದು ದೇವರ ಆಶೀರ್ವಾದ ನಮ್ಮ ದೊಡ್ಡವರ ಆಶೀರ್ವಾದ ಜೊತೆಗೆ ನನ್ನ ಸ್ನೇಹಿತರು ನಮ್ಮ ಬೆನ್ನಿಂದ ನಿಂತ್ಕೊಂಡು ನಮ್ಮ ಸ್ವಾಮಿ ಇರ್ಬೋದು ರಘು ಇರ್ಬೋದು ವಾಸು ಇರ್ಬೋದು ನಮ್ಮ ಕಾರ್ತಿಕ್ ರೆಡ್ಡಿ ಇರ್ಬೋದು ನಮ್ಮ ದೇವರಾಜವ್ರು ಇರ್ಬೋದು ಎಲ್ಲರೂ ಕೂಡ ಬಹಳ ಶ್ರಮಪಟ್ಟು ಈ ಅಧಿಕಾರ ಇವ್ರಿಗೆ ಬಿಟ್ಕೊಳ್ಳೇಬೇಕು ಅಂತ ಕೊನೆ ಅವಧಿನಲ್ಲಿ ನಮ್ಗೆ ಬಿಟ್ಕೊಟ್ಟಿದ್ದಾರೆ ಈ ಅವಧಿನ ನಾವು ಚಾಚು ತಪ್ಪದೆ ಏನೇ ಒಂದು ಅಡೆತಡೆಗಳು ಬರೆದೇ ಈ ಗ್ರಾಮ ಪಂಚಾಯಿತಿಯನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಧನ್ಯಪೂರ್ವಕವಾಗಿ ಹೊಂದಣ್ತಾ ಇದನ್ನು ಸಂಪೂರ್ಣವಾಗಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನಾನು ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ